ನಮಸ್ಕಾರ ವೀಕ್ಷಕರೇ, ಎಸ್ಎಂ SUDDI MITRA ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದಲ್ಲಿ ನಡೆದ ಅಮನ್ ಕಮಿಟಿ ಜಮಖಂಡಿ ವತಿಯಿಂದ ಶಾಂತಿ, ಸೌಹಾರ್ದತೆ ಮತ್ತು ಸಮಾಜದ ಏಕತೆಯನ್ನು ಕಾಪಾಡಲು ವಿಶ್ವವಿಖ್ಯಾತ ಕವ್ವಾಲಿ ಗಾಯಕರು ಜನಾಬ್ ಹನೀಶ್ ಸಾಬರಿ ದೆಹಲಿ ಇವರು ಪ್ರಪ್ರಥಮ ಬಾರಿಗೆ ಜಮಖಂಡಿಯ ಪೋಲೋ ಮೈದಾನದಲ್ಲಿ ಕವ್ವಾಲಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಅದರಲ್ಲಿ ಭಾಗವಹಿಸಿದ ಆನಂದ್ ನ್ಯಾಮಗೌಡ ಹಾಗೂ ಆನಂದ್ ದೇವರು ಅನ್ನ ಮಾಲಿಯವರು ಹಾಗೂ ಡಾಕ್ಟರ್ ತೌಫೀಕ್ ಪಾರತ್ನಳ್ಳಿಯವರು, ಅಫೀಜ್ ಯೂಸುಫ್ ಪಿರ್ಜಾದವರು ಹಾಗೂ ಮಾಮೂನ್ ಪಾರತ್ನಳ್ಳಿ, ರಾಜು ಗತಿಯವರು ಹಾಗೂ ನಜೀರ್ ಕಂಗಣಹಳ್ಳಿ ಸಿಂಧೆ, ಇಸಾಕ್ ನಿಪ್ಪಾಲಿ ಎಲ್ಲರೂ ಉಪಸ್ಥಿತರಿದ್ದರು.
ಅವರಿಗೆ ನಾನು ಹೃತ್ಪೂರ್ವಕ ಸ್ವಾಗತ ಬಯಸುತ್ತೇನೆ. ಮಾಜಿ ಅಂಜುಮನ್ ಇಸ್ಲಾಂ ಕಮಿಟಿಯ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಜಾಕೀರ್ ನವಾಬ್ ಸಾಹೇಬರಿಗೆ ಅಮನ್ ಕಮಿಟಿ ವತಿಯಿಂದ ಹೃತ್ಪೂರ್ವಕ ಸ್ವಾಗತ ಬಯಸುತ್ತೇನೆ. ಜಮಖಂಡಿಯ ಜೂನಿಯರ್ ಸಲ್ಮಾನ್ ಖಾನ್ ಎಂದು ಖ್ಯಾತಿ ಪಡೆದಂತ ಇಸಾಕಣ್ಣ ನಿಪ್ಪಾಣಿ ಅವರಿಗೆ ಹೃತ್ಪೂರ್ವಕ ಸ್ವಾಗತ ಬಯಸುತ್ತೇನೆ. ನಮ್ಮ ಅಂಜುಮನ ಕಮಿಟಿಯ ಇನ್ನೊಬ್ಬರು ಉಪಾಧ್ಯಕ್ಷರಾದಂತ ಸನ್ಮಾನ್ಯ ಶ್ರೀ ಅಲ್ತಾಫಣ್ಣ ಬಾಬಣ್ಣವರಿಗೆ ನಾವು ಕಮಿಟಿ ವತಿಯಿಂದ ಹೃತ್ಪೂರ್ವಕ ಸ್ವಾಗತ ಬಯಸುತ್ತೇನೆ. ಅದೇ ರೀತಿ ನಮ್ಮ ನಗರಸಭೆಯ ಮಾಜಿ ಸ್ಥಾಯಿ ಸಮಿತಿ ಚೇರ್ಮನ್ ಅಧ್ಯಕ್ಷರಾದಂತ ಸನ್ಮಾನ್ಯ ಶ್ರೀ ಸುನೀಲ್ ಅಣ್ಣ, ಆತ್ಮೀಯರಾದಂತಹ ದಾನಿಶಣ್ಣ ಘಾಟ್ಗೆ ಅವರಿಗೆ ಅಮನ್ ಕಮಿಟಿ ವತಿಯಿಂದ ಹೃತ್ಪೂರ್ವಕ ಸ್ವಾಗತ ಬಯಸುತ್ತೇನೆ. ಮತ್ತು ನಮ್ಮ ಸಮಾಜದ ಮುಖಂಡರಾದಂತ ಮೈಬಣ್ಣ ಪಾಚಾಪುರರಿಗೆ ಹೃತ್ಪೂರ್ವಕ ಸ್ವಾಗತ ಬಯಸುತ್ತೇನೆ. ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರಾದಂತ ಮಾಯೂರಣ್ಣ ಭಂಡಾರಿ ಅವರಿಗೆ ನಮ್ಮ ಅಮನ್ ಕಮಿಟಿ ವತಿಯಿಂದ ಹೃತ್ಪೂರ್ವಕ ಸ್ವಾಗತ ಬಯಸುತ್ತೇನೆ. ಹುಮ್ಮೂರಿನ ಹುಲಿ ಖ್ಯಾತಿಯನ್ನು ಪಡೆದಂತ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಾದಂತ ಶಿವಣ್ಣ ಗುಡಿಯವರಿಗೆ ಅಮನ್ ಕಮಿಟಿ ವತಿಯಿಂದ ಹೃತ್ಪೂರ್ವಕ ಅಧ್ಯಕ್ಷರು ತಾವು ವೇದಿಕೆಗೆ ಬರಬೇಕು. ನಮ್ಮ ಗುರುಗಳಾದಂತ ಕುತುಬುದ್ದೀನ್ ಬಿಜಾಪುರ್ ಮೌಲಾನವರು ಕೂಡ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಇಲ್ಲಿ ಪತ್ರಿಕೆ ಮಾಧ್ಯಮಗಳು ಕೂಡ ನಾನು ಅಮನ್ ಕಮಿಟಿ ವತಿಯಿಂದ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಮತ್ತು ನಮ್ಮ ಪೊಲೀಸ್ ಆರಕ್ಷಕರು ಕೂಡ ನಾನು ಅಮನ್ ಕಮಿಟಿ ವತಿಯಿಂದ ಹೃತ್ಪೂರ್ವಕ ಸ್ವಾಗತ ಬಯಸುತ್ತೇನೆ. ಈಗಾಗಲೇ ವೇದಿಕೆಗೆ ಆಗಮಿಸಿದಂತ ನಮ್ಮ ಸಮಾಜದ ಹಿರಿಯರಾದಂತ ಚಿಕ್ಕಲ್ಗಿ ಗ್ರಾಮದಿಂದ ಆಗಮಿಸಿ
ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಜಮಖಂಡಿಯ ಎಲ್ಲ ಹಿರಿಯರಿಗೂ, ತಾಯಂದಿರಿಗೂ, ಸಹೋದರ ಸಹೋದರಿಯರಿಗೂ, ಎಲ್ಲ ಯುವ ಸ್ನೇಹಿತರಿಗೂ ಮತ್ತು ಎಲ್ಲ ಮಾಧ್ಯಮದ ಮಿತ್ರರಿಗೂ ಕೂಡ ನಾನು ನನ್ನ ನಮಸ್ಕಾರಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಇದು ಬಹಳ ಒಂದು ವಿಶೇಷವಾದಂಥ ಕಾರ್ಯಕ್ರಮ.
ಬಹಳಷ್ಟು ಸ್ನೇಹಿತರು ನನಗೆ ಮನವಿ ಮಾಡ್ಕೊಂಡಾರ, ನೀವು ಇವತ್ತು ಕನ್ನಡದಲ್ಲಿ ಮಾತಾಡ್ಬೇಡ್ರಿ, ಹಿಂದಿಯಲ್ಲಿ ಮಾತಾಡ್ರಿ, ಸಾಧ್ಯ ಆದಷ್ಟು ಉರ್ದುನಲ್ಲಿ ಮಾತಾಡ್ರಿ ಅಂತ ಹೇಳಿ ಮನವಿ ಮಾಡ್ಕೊಂಡ್ರು. ಮೊನ್ನೆ ಟಿಪ್ಪು ಜಯಂತಿ ಕಾರ್ಯಕ್ರಮ ಆದಾಗೂ ಕೂಡ ಹಿಂದಿಯಲ್ಲಿ ಮಾತಾಡ್ಬೇಕು ಅಂತ ಹೇಳಿ ನಾವೆಲ್ಲ ಇಸಾಕ್ ಬಾಯಿ ನಿಪ್ಪಾಣಿ ಅವರು, ಮಾಮನ್ ಪಾರತ್ನಳ್ಳಿ ಅವರು, ನಜೀರ್ ಬಾಯಿ ಕನ್ನೋಳಿ ಅವರೆಲ್ಲ ಮನವಿ ಮಾಡ್ಕೊಂಡಿದ್ರು. ಅವತ್ತು ನಾನು ಹೇಳಿದ್ದೆ, ಇವತ್ತು ಬೇಡ, ಮುಂದೆ ಇನ್ನೊಂದು ಕಾರ್ಯಕ್ರಮ ಆದಾಗ ನಾನು ಮಾತಾಡುವಂತ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ. तो उसी के हस्ता तो उसी के नाम पे आज मैं थोड़ा कुछ हिंदी में बात करना चाह रहा हूँ। इसमें थोड़ा कुछ भी ऊपर नीचे हुआ तो भी आप थोड़ा उसको संभाल लो, ठीक है। तो आज हम सभी यहाँ पे कव्वाली के कारण के तौर पे ये जो रूहानी माहौल इकट्ठा हुआ है, कव्वाली केवल संगीत नहीं है, ये कव्वाली एक इबादत है। यह अरे भाई, ये तो अभी ट्रेलर है, ये पिक्चर तो अभी बाकी है। तो यह कव्वाली जो है ये दिल से दिल जोड़ने का जरिया है। यह इंसान को इंसान से, इंसान को खुदा से जोड़ने का काम करता है। तो इसी बात पे एक शायरी भी हो जाए तो होनी चाहिए ना। सुरों की जब इबादत होती है तो दिल में मोहब्बत होती है। सुरों की जब इबादत होती है तो दिल में मोहब्बत होती है। कव्वाली की हर एक तान में रब की इनायत होती है। ये जो कव्वाली है ये आज कल की परंपरा नहीं है, ये कव्वाली बहुत सदियों साल की परंपरा है। ये अभी जैसे तौफीक भाई ने बताया, बादशाह लोग इसको बहुत सुनाते थे। इसका कारण एक ही था कि मकसद एक ही था कि हम सब इंसान हैं, हमारे बीच में जाति धर्म कुछ नहीं रहना चाहिए, हम आदमी बन के एक को प्यार मोहब्बत से रहने का मकसद था इसके लिए। तो आज भी ये जो जमखंडी में कव्वाली का कार्यक्रम हो रहा है, इसका मकसद एक ही है कि हम इंसान बन के एक को एक चाहते हुए प्यार मोहब्बत से जीने का सीखना चाहिए करके एक ये कार्यक्रम बनाया हुआ है। तो जब मेरे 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 को पूरा विश्वास है, आज अपना जो साबरी साहब यहाँ पे आके ये जो कव्वाली कार्यक्रम सुनाते हैं, तो मेरा पूरा यकीन है कि वो अपने अल्लाह की शान से अपना कलम जो पेश करते हैं, मुझे मुझे पूरा विश्वास है यहाँ पे बैठे हुए सभी लोग अपना गम भूल जाते हैं।
मैं मैं सबको विनंती करता हूं, आप शांत से अपनी चेयर पे बैठ जाइए, वो स्टेज पे आ जाएंगे। पूरा रात आपके लिए वो यहाँ पे बैठ के आपका मनोरंजन करने वाले हैं, तो शांति से आप थोड़ा उनको आने के लिए मौका दीजिए। मैं अपने पुलिस दोस्तों से विनंती करता हूँ, थोड़ा उधर कंट्रोल करके।
ಅವರಿಗೆ ನಾನು ಹೃತ್ಪೂರ್ವಕ ಸ್ವಾಗತ ಬಯಸುತ್ತೇನೆ. ಮಾಜಿ ಅಂಜುಮನ್ ಇಸ್ಲಾಂ ಕಮಿಟಿಯ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಜಾಕೀರ್ ನವಾಬ್ ಸಾಹೇಬರಿಗೆ ಅಮನ್ ಕಮಿಟಿ ವತಿಯಿಂದ ಹೃತ್ಪೂರ್ವಕ ಸ್ವಾಗತ ಬಯಸುತ್ತೇನೆ. ಜಮಖಂಡಿಯ ಜೂನಿಯರ್ ಸಲ್ಮಾನ್ ಖಾನ್ ಎಂದು ಖ್ಯಾತಿ ಪಡೆದಂತ ಇಸಾಕಣ್ಣ ನಿಪ್ಪಾಣಿ ಅವರಿಗೆ ಹೃತ್ಪೂರ್ವಕ ಸ್ವಾಗತ ಬಯಸುತ್ತೇನೆ. ನಮ್ಮ ಅಂಜುಮನ ಕಮಿಟಿಯ ಇನ್ನೊಬ್ಬರು ಉಪಾಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಅಲ್ತಾಫಣ್ಣ ಬಾಗಲ್ ಅವರಿಗೆ ನಾವು ಕಮಿಟಿ ವತಿಯಿಂದ ಹೃತ್ಪೂರ್ವಕ ಸ್ವಾಗತ ಬಯಸುತ್ತೇನೆ. ಅದೇ ರೀತಿ ನಮ್ಮ ನಗರಸಭೆಯ ಮಾಜಿ ಸ್ಥಾಯಿ ಸಮಿತಿ ಚೇರ್ಮನ್ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಸುನೀಲ್ ಅಣ್ಣ, ಆತ್ಮೀಯರಾದಂತಹ ದಾನಿಶಣ್ಣ ಘಾಟ್ಗೆ ಅವರಿಗೆ ಅಮನ್ ಕಮಿಟಿ ವತಿಯಿಂದ ಹೃತ್ಪೂರ್ವಕ ಸ್ವಾಗತ ಬಯಸುತ್ತೇನೆ. ಮತ್ತು ನಮ್ಮ ಸಮಾಜದ ಮುಖಂಡರಾದಂತಹ ಮಯೂರಣ್ಣ ಪಾಟೀಲ್ ಹೃತ್ಪೂರ್ವಕ ಸ್ವಾಗತ ಬಯಸುತ್ತೇನೆ. ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರಾದಂತಹ ಮಾಯೂರಣ್ಣ ಭಂಡಾರಿ ಅವರಿಗೆ ನಾನು ಅಮನ್ ಕಮಿಟಿ ವತಿಯಿಂದ ಹೃತ್ಪೂರ್ವಕ ಸ್ವಾಗತ ಬಯಸುತ್ತೇನೆ. ಮುನ್ನೂರಿನ ಹುಲಿ ಖ್ಯಾತಿಯನ್ನು ಪಡೆದಂತ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಾದಂತಹ ಶಿವಣ್ಣ ಗುಡಿಗೆ ಅವರಿಗೆ ಅಮರ್ ಕಮಿಟಿ ವತಿಯಿಂದ ಹೃತ್ಪೂರ್ವಕ ಸದಸ್ಯರು ತಾವು ವೇದಿಕೆಗೆ ಬರಬೇಕು. ನಮ್ಮ ಗುರುಗಳಾದಂತ ಕುತುಬುದ್ದೀನ್ ಬಿಜಾಪುರ್ ಮೌಲಾನವರು ಕೂಡ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಇಲ್ಲಿ ಪತ್ರಿಕೆ ಮಾಧ್ಯಮಗಳು ಕೂಡ ನಾನು ಅಮನ್ ಕಮಿಟಿ ವತಿಯಿಂದ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಮತ್ತು ನಮ್ಮ ಪೊಲೀಸ್ ಆರಕ್ಷಕರು ಕೂಡ ನಾನು ಅಮನ್ ಕಮಿಟಿ ವತಿಯಿಂದ ಹೃತ್ಪೂರ್ವಕ ಸ್ವಾಗತ ಬಯಸುತ್ತೇನೆ. ಈಗಾಗಲೇ ವೇದಿಕೆಗೆ ಆಗಮಿಸಿದಂತ ನಮ್ಮ ಸಮಾಜದ ಹಿರಿಯರಾದಂತ ಚಿಕ್ಕಲ್ಗಿ ಗ್ರಾಮದಿಂದ ಆಗಮಿಸಿ.
ಭಾವೈಕ್ಯತೆ ಸಂದೇಶ ಇಡೀ ನಾಡಿನ ಮುಖಾಂತರ ನಮ್ಮ ಜಗ್ ಜಮಖಂಡಿ ಮೂಲಕ ಹೋಗ್ಬೇಕನ್ನುವಂತ ಉದ್ದೇಶವನ್ನು ಇಟ್ಕೊಂಡ ಈ ಕವಾಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಾರ. ನಾ ಇಟ್ಟ ಕೇಳ್ಕೊಂಡು ನಮ್ಮೆಲ್ಲ ಮುಸಲ್ಮಾನದ ಎಲ್ಲ ಬಾಂಧವರಿಗೆ ಇಷ್ಟ ಕೇಳದ, ಎಲ್ಲರೂ ಪ್ರೀತಿಯಿಂದ ಬದುಕೋಣ. ದ್ವೇಷ ಮಾಡಿ ಏನು ತಗೊಂಡು ಹೋಗುದು ಏನು ಇಲ್ಲ. ಎಲ್ಲ ಬಿಟ್ಟು ಖಾಲಿ ಆತ್ಮೆ ಆಯತೆ, ಖಾಲಿ ಆತ್ಮೆ ಜಾಯತೆ. ಇದನ್ನ ಒಂದ ಸತ್ಯ ಅರ್ಥ ಮಾಡ್ಕೊಂಡ ಪ್ರೀತಿಯಿಂದ ಏನ್ ಬದುಕ್ತೇವಲ್ಲ ಅದು ಒಂದೇ ಶಾಶ್ವತವಾಗಿ ನಮ್ಮಿಂದ ಬರ್ತದ ಅಂತಕ್ಕಂಥದ್ದು ನಾವೆಲ್ಲ ಅರ್ಥ ಮಾಡಿ, ನಾವ್ ಹಿಂದೂಗಳ ನಾವು ಮುಸ್ಲಿಂಗಳ ಇಟ್ಟ ಜಗಳ ಕೊಟ್ಟ ಎಟ್ಟ ಹೋಗುದು? ಎಲ್ಲ ಪ್ರೀತಿಯಿಂದ ಬರ್ಕೊಂಡ್ರೆ ನಾ ಎಲ್ಲ ಅರ್ಥ ಮಾಡ್ಕೋರಿ. ಹಿಂದೂ ಜಾತೆ ಹೈ ಮಂದಿರ್, ಮುಸ್ಲಿಂ ಜಾತೆ ಹೈ ಮಸ್ಜಿದ್.
ಹಿಂದೂ ಜಾತೆ ಹೇ ಮಂದಿರ್, ಮುಸ್ಲಿಂ ಜಾತೆ ಹೇ ಮಸ್ಜಿದ್, ದೋನೋ ಕಾ ನಾಮ್ ಅಲಗ್ ಹೈ, ದೋನೋ ಕಾ ಪತ್ತರ್ ಏಕ್ ಹೈ ಅಂತಕ್ಕಂಥ ನಾವೆಲ್ಲ ಅರ್ಥ ಮಾಡ್ಕೊಳ್ಳ. ಎರಡು ಹೆಸರು ಬೇರೆ ಅದಾವ, ಆದ್ರೆ ಎರಡು ಕಟ್ಟಿದ ಕಲ್ಲ ಅದು ಒಂದ ಅಂತಕ್ಕಂಥ ಸತ್ಯ ನಾವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ನಾವು ಹೊರಗೆ ಧರ್ಮಗಳು ಬೇರೆ ಆದ್ರೂ ಕೂಡ ನಾವು ಉಸಿರೋಡ ಗಾಳಿ ಒಂದ, ತಿನ್ನೋ ಅನ್ನನೂ ಕೂಡ ಒಂದ, ಮೈಯಲ್ಲಿ ಇರ್ತಕ್ಕಂಥ ರಕ್ತನೂ ಕೂಡ ಒಂದ ಅಂತಕ್ಕಂಥ ಸತ್ಯ ನಾವೆಲ್ಲ ಅರ್ಥ ಮಾಡ್ಕೊಂಡು ಎಲ್ಲರ ಜೋಡಿ ಪ್ರೀತಿ ಸ್ನೇಹದಿಂದ ನಾವೆಲ್ಲರೂ ಕೂಡ ಬದುಕೋಣ ಅಂತಕ್ಕಂಥ ಮಾತನ್ನ ನಿಮ್ಮೆಲ್ಲರಿಗೂ ಸಹಿತ ತಿಳಿ ಹೇಳಿ ನಮ್ಮ ಮುಸ್ಲಿಂ ಹಾ ಅಲ್ಲಿ ಇನ್ನೂ ಬಹಳ ಲೇಟ್ ಐತಿ, ಅದಕ್ಕೆ ನೀವೆಲ್ಲ ಶಾಂತಿಯಿಂದ ಅವ್ರು ತಯಾರಾಗೋ ಮಟ್ಟ ನನ್ನ ಮಾತು ಕೇಳ್ರಿ. ನೀವು ಕೇಳ್ತೀರಲ್ಲ? ಆ ಕೇಳಬೇಕು. ನೀವು ಕೇಳಿ ಕೇಳಿ ಬಿಡು ಸ್ವಾಮಿನ ಅದನ್ನ. ನಿಮ್ ಜೋಡಿ ಹತ್ತು ಸಂಬಂಧ ಬೆಳೆದ್ಬಿಟ್ಟ. ನಾವು ವಾದ ವರ್ಷ ಏನ ಕವ್ವಾಲಿ ಕಾರ್ಯಕ್ರಮ ಕರೆಸಿದ್ರಲ್ಲ, ಅವಾಗಿಂದ ಮುಸ್ಲಿಂ ಬಾಂಧವರ ಜೋಡಿ ಏನು ಸಂಬಂಧ, ಓಲೆ ಮಟ್ಟದ ಮುಸ್ಲಿಂ ಬಾಂಧವರ ಜೋಡಿ ಏನು ಸಂಬಂಧ ಬೆಳೆದದಲ್ಲ, ಒಂದ್ ವರ್ಷಗಳ ಕಾಲ ಹೆಂಗ್ ಬೆಳೆದದಂತಂದ್ರ ಮುಸ್ಲಿಂ ಸಮಾಜದವ್ರು ಯಾವುದೇ ಕಾರ್ಯಕ್ರಮ ಮಾಡಿದ್ರು ಕೂಡ ಅಲ್ಲಿ ಉಪಸ್ಥಿತಿ ಓಲೆ ಮಠ ಸ್ವಾಮಿಗಳು ಇರಬೇಕು. ಅಟ್ಟ ಸಂಬಂಧವನ್ನ, ಅಟ್ಟ ಪ್ರೀತಿಯನ್ನ ನಿಮ್ಮ ಸಮಾಜದವ್ರು ನಮ್ಗೆ ತೋರಿಸ್ತಾ ಇದ್ದೀರಾ. ಒಟ್ಟು ನಮ್ಮ ಜಮಖಂಡಿ ಒಳಗೆ ಇದೇ ಭಾವೈಕ್ಯತೆ. ಭಾವೈಕ್ಯತೆ ಅಂದ್ರೆ ಏನೂ ಅಲ್ಲ, ಒಂದ ಶಬ್ದದೊಳಗೆ ನಿಮ್ಗೆ ಹೇಳ್ಬೇಕಾಗಿತ್ತಂದ್ರ ನಿಜವಾದ ಭಾವೈಕ್ಯತೆ ಅರ್ಥ ಏನಂತಂದ್ರ ನಾವು ಹಿಂದೂಗಳಾಗಿರ್ಬೋದು, ಮುಸ್ಲಿಂಗಳಾಗಿರ್ಬೋದು, ನಮ್ಮ ಧರ್ಮದ ಬಗ್ಗೆ ನಮಗ ಅಭಿಮಾನ ಇರ್ಬೇಕು. ಏನೋ ನಮ್ಮ ಧರ್ಮದ ಬಗ್ಗೆ ನಮಗ ಅಭಿಮಾನ ಇರ್ಬೇಕು, ಇನ್ನೊಂದು ಧರ್ಮದ ಬಗ್ಗೆ ನಮಗ ಗೌರವ ಇರ್ಬೇಕು. ಅದೇ ನಿಜವಾದ ಭಾವೈಕ್ಯತೆ ಅಂತಕ್ಕಂಥ ನಾವೆಲ್ಲರೂ ಸಹಿತ ಅರ್ಥ ಮಾಡ್ಕೋಬೇಕು. ಹಂಗ ನಾವ್ ಯಾರು ಕೂಡ ಜಗಳಾಡೋದು ಬೇಕಾಗಿಲ್ಲ, ಎಲ್ಲರ ಜೋಡಿ ಪ್ರೀತಿಯಿಂದ ಬದುಕು. ಯಾರು ಇನ್ನೊಬ್ಬರು ಬೆಂಕಿ ಹಚ್ಬೇಕಂತ ಬರ್ತಾರ ಅಂತವ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋದು ನಾವ್ ಯಾರು ಕೂಡ ಬೇಕಾಗಿಲ್ಲ. ಇನ್ನೊಂದ್ ಕಡೆ ಬೆಂಕಿ ಹತ್ಕೊಂಡು ಹುಡ್ಕೊಂಡು ಹೋಗಲ್ಲಕ. ಆಗ ನಮ್ಮ ಜಮಖಂಡಿ ಒಳಗ ಇಲ್ಲಿ ಏನು ಸಂದೇಶ ಸಾರ್ಬೇಕಂತಂದ್ರ ಹಿಂದೂ ಮುಸ್ಲಿಂ ಏನಾದ್ರೂ ಬದುಕೋದ್ ನೋಡ್ಬೇಕಾಗತ್ತಂದ್ರ ಅದು ಜಮಖಂಡಿಗೆ ಹೋಗೇ ನೋಡ್ಬೇಕಂತಕ್ಕಂಥ ಸಂದೇಶ ಇಡೀ ಜಗತ್ತಿಗೆ ಸಾರಬೇಕು. ಹಂಗ ನಾವೆಲ್ಲರೂ ಕೂಡ ಭಾವಿಕತೆಯಿಂದ ಒಂದು ಸಣ್ಣ ಎಕ್ಸಾಂಪಲ್ ಹೇಳ, ಗದ್ದಲ ಮಾಡಲ್ಲ ಅಂದ್ರೆ ಒಂದು ಎಕ್ಸಾಂಪಲ್ ಹೇಳ್ತೇನೆ ಹೇಳ. ಒಬ್ಬ ದಾವಣಗೆರೆಗೆ ದಾವಣಗೆರೆಗೆ ಏನ್ ಫೇಮಸ್ ರೀ? ಆ ಬೆಣ್ಣೆ ದೋಸೆ ಫೇಮಸ್. ಆ ಬೆಣ್ಣೆ ದೋಸೆ ಹೋಟೆಲ್ಕ ಒಬ್ಬ ವ್ಯಕ್ತಿ ಬಹಳ ಶಾಣಿ ಕಲ್ತಿರ್ತಕ್ಕಂಥ ವ್ಯಕ್ತಿ ಬೆಣ್ಣೆ ದೋಸೆ ತಿನ್ನಕ್ ಹೋದ ದಾವಣಗೆರೆಗ. ತಿನ್ನಕ್ ಹೋದಾಗ ಅಲ್ಲಿ ದೋಸೆ ತಿಂದ. ದೋಸೆ ತಿಂದ ಮೇಲೆ ಅಲ್ಲಿ ಒಬ್ಬ ವ್ಯಕ್ತಿ ಹೊರಗಡೆ ಬೀಳ್ತಾನ. ಬಿದ್ದಾಗ ಅಲ್ಲಿ ಆ ಹೋಟೆಲ್ದಲ್ಲಿ ಕೆಲಸ ಮಾಡುವಂತ ಒಬ್ಬ ವ್ಯಕ್ತಿ ನೀವು ಶಾಂತ ರೀತಿಯಿಂದ ಕೇಳ್ರೋ ಯಪ್ಪ, ನೀವ್ ಹಿಂಗೆಲ್ಲ ಮಾಡಕತ್ತ ನನ್ನ ಮಾತು ಬರಂಗಿಲ್ಲ. ಆ ಹೋಟೆಲ್ ಬೆನ್ನಿ ತಿನ್ನಾಕ ಹೋಗಿರ್ತಕ್ಕಂತ ವ್ಯಕ್ತಿ ಅಲ್ಲೇ ದೋಸೆ ತಿನ್ನಾಕತ್ತಾನ. ಆದ್ರ ಹೊರಗ ಒಬ್ಬ ವ್ಯಕ್ತಿ ಬಿದ್ದಿರ್ತಾನ. ಅವಾಗ ಬಿದ್ದಾಗ ಆ ಹೋಟೆಲ್ದಲ್ಲಿ ಕೆಲಸ ಮಾಡಿರ್ತಕ್ಕಂತ ಒಬ್ಬ ಹುಡುಗ ಏನ್ ಮಾಡ್ತಾನ ಅಂತಂದ್ರ, ಅಲ್ಲಿ ಎರಡು ಟ್ಯಾಂಕೆ ಇರ್ತಾವ, ಟ್ಯಾಂಕೆದ ಎರಡು ನಳ ಇರ್ತಾವ. ಒಂದು ನಳದ ಮೇಲೆ ಏನ್ ಬರ್ದಿರ್ತದಂದ್ರ ಇದು ಕೈ ತೊಳೆಯುವ ನೀರು ಅಂತ ಒಂದು ನಳದ ಮೇಲೆ ಬರ್ದೈತಿ. ಇನ್ನೊಂದು ನಳದ ಮೇಲೆ ಏನ್ ಬರ್ದಿರ್ತ, ಕುಡಿಯುವ ನೀರು ಅಂತ ಇನ್ನೊಂದು ನಳದ ಮೇಲೆ ಬರ್ದಿರ್ತ. ಅವಾಗ ಅಲ್ಲಿ ಒಬ್ಬ ವ್ಯಕ್ತಿ ಬಿದ್ದಿರ್ತಾನ, ನೀರಡಿಸಿ ಆಗಿರ್ತದ. ಅವಾಗ ಅಲ್ಲಿ ಕೆಲಸ ಮಾಡುವಂತ ವ್ಯಕ್ತಿ ಏನ್ ಮಾಡ್ತಾನ ಅಂತಂದ್ರ, ಕೈ ತೊಳೆಯುವ ನೀರ್ ಏನೈತಲ್ಲ ಆ ನೀರ್ ತಗೊಂಡ ಆ ಲೋಟದಾಗ ಹಾಕೊಂಡ್ ಅಲ್ಲಿ ನೀರ್ ಕುಡಿಯಾಕ ಬರ್ ಕೊಡ್ತಾನ. ಅವಾಗ ಹೋಟೆಲ್ ನಲ್ಲಿ ಇರ್ತಕ್ಕಂತ ಏನ್ ದೋಸೆ ತಿನ್ನಾಕ್ತಿದ್ನಲ್ಲ ಆ ವ್ಯಕ್ತಿ ಹೇಳ್ತಾನಂತ ಕೆಲಸ, ಅಲ್ವೋ ನಿನಗೇನ್ರ ಬುದ್ಧಿ ಐತೆ ಇಲ್ಲ, ಅಲ್ಲಿ ಕುಡಿಯಾಕ ನೀರಂತ ಬರ್ತದ, ಆ ನೀರ್ ಕೊಡ್ಬಿಟ್ಟು ಕೈ ತೊಳೆಯುವ ನೀರ್ ಐತಲ್ಲ ಆ ನೀರ್ ಕೊಡಾಕತ್ತಿ ಅಲ್ಲ, ನಿನಗ್ ಬುದ್ಧಿ ಐತೆ ಇಲ್ಲ ಅಂತ ಕೇಳಿದಾಗ ಅಲ್ಲಿ ಕೆಲಸ ಮಾಡುವಂತ ವ್ಯಕ್ತಿ ಹೇಳ್ತಾನಂತ, ದೋಸೆ ತಿನ್ನ ಬಂದಿರ್ತಕ್ಕಂತ ವ್ಯಕ್ತಿಗೆ ಹೇಳ್ತಾನಂತ, ಏ ಹುಚ್ಚ ಅರ್ಥ ಮಾಡ್ಕೋ. ಏನ್ ಅರ್ಥ ಮಾಡ್ಕೋ ಅಂತಂದ್ರ, ಅವ ಅಲ್ಲಿ ಏನ ನಾ ಕೈ ತೊಳೆಯುವ ನೀರ್ ಅಂತ ಬರ್ತದಲ್ಲ, ಆ ನಳದಿಂದ ಏನು ನೀರ್ ಕೊಟ್ಟಿನಲ್ಲ ಅವು ಕುಡಿಯಾಕಿದ್ದ ನೀರ. ಇಲ್ಲಿ ನಳದ ಹೆಸರು ಬ್ಯಾರೆ ಬರ್ತದ, ಒಂದು ಕೈ ತೊಳೆಯುವ ನೀರ್ ಅಂತ ಬರ್ತದ, ಒಂದು ಕುಡಿಯುವ ನೀರ್ ಅಂತ ಬರ್ತದ. ನಳದ ಹೆಸರು ಬ್ಯಾರೆ ಬರ್ತದ, ಆದ್ರ ಮೇಲಿರುವಂತ ಟಾಕೆ ಅದು ಒಂದೇ ಐತೆ ಅಂತಕ್ಕಂಥ ಸತ್ಯ ಅರ್ಥ ಮಾಡ್ಕೋ. ಹಂಗ ನಮ್ದು ನಳದ ಹೆಸರು ಬೇರೆ ಅದಾವ. ಮುಸ್ಲಿಂ ಧರ್ಮ ಅಂತ ಒಂದು ನಳ ಬೇರೆ ಐತಿ, ಹಿಂದೂ ಧರ್ಮ ಅಂತ ಒಂದು ನಳ ಬೇರೆ ಐತಿ. ಆದ್ರ ಮೂಲ ಸಬ್ಕಾ ಮಾಲೀಕ್ ಏಕ ಅಂತಕ್ಕಂಥ ಸತ್ಯ ಅರ್ಥ ಮಾಡ್ಕೋರಿ. ಮೂಲ ಟಾಕೆ ಅದು ಮಾಲೀಕ ಭಗವಂತ ಒಂದೇ ಐತೆ ಅಂತಕ್ಕಂಥ ಸತ್ಯ ನಾವೆಲ್ಲರೂ ಅರ್ಥ ಮಾಡ್ಕೊಂಡು ಈಗ ನೀವೆಲ್ಲ ಕಾಯ್ತಾ ಇರ್ತಕ್ಕಂಥ ನಮ್ಮ ಎಲ್ಲ ನಮ್ಮ ಇರ್ಲಿ ಅಂತಕ್ಕಂಥ ಮಾತನ್ನ ನಿಮ್ಮೆಲ್ಲರಿಗೆ ಹೇಳಿ ನನ್ನ ಒಂದೆರಡು ಮಾತುಗಳಿಗೆ ವಿರಾಮ ನೀಡ್ತೇನೆ.